ಎಷ್ಟು ಏನ ಇದು ಪ್ರೈಸ್?
ಇದು ಒಂದು ಮೂವತ್ತೈದು ಹೇಳಿ ಅಣ್ಣ. ಕೈ ಹಾಕಣ, ನೀ ಒದಂಗಿಲ್ಲ.
ಹಾ, ಹಂಗಿಲ್ಲ ಬಿಡು ಅಂತೀರಲ್ಲ ಇದು ಎಷ್ಟು ತಿಂಗಳಿದೆ ಅದ?
ಹ್ಞೂ ಅಣ್ಣ. ಹಾಲು ಉಂಡ್ರ ಬೇರೆ ಟೇಸ್ಟ್ ಅಣ್ಣ. ಹಾಂ.
ಒಂದ್ ವರ್ಷದ ಒಂದ್ ವರ್ಷದ ಐತಿ.
ಒಂದು ವರ್ಷದ್ದಿದೆ.
ಹಾ ಹಾ ಹೋರಿಕರ.
ಓಹೋ, ಒಟ್ಟಲ್ಲಿ ಕರ, ಊರಿ ಕರ.
ಹಾ,
ಈಗ ಏನ್ ಕೇಳಿದಾರೆ ರೈತರೆಲ್ಲ ಇದನ್ನ?
ಅದು ಹದಿನೈದು ಸಾವಿರ ಕೇಳ್ತಾರಣ್ಣ, ಹದಿನೈದಕ್ಕೆ.
ನೀವು ಕೊಡೋ ಫೈನಲ್ ಏನ್ ಕೊಡ್ರಿ?
ನಾವು ಲಾಸ್ಟ್ ಇಪ್ಪತ್ತು ಸಾವಿರ ಕೊಡ್ತಾರ, ಇಪ್ಪತ್ತು.
ಹೆಂಗ್ ತಗೊಂಡಿ? ಮೂವತ್ತಾರು. ಹೆಂಗ್ ಕೇಳ್ಯಾರ? ಹೆಂಗ್ ಕೇಳ್ಯಾರ?
ಕೇಳ್ತಾರೆ ಈಗ ಜೋಡಿ ಒಂದ.
ಜೋಡಿ ಜೋಡಿಲೇ ಕೇಳ್ಯಾರ, ಒಂದೇ ಕೇಳ್ಯಾರ?
ಜೋಡಿನೂ ಕೇಳ್ಯಾರ.
ಹೆಂಗ್ ಕೇಳ್ಯಾರ?
ಎಪ್ಪತ್ತು ಕೇಳ್ಯಾರ ಜೋಡಿ.
ಅಂದ್ರೆ ಏನ್ ಕೇಳಿದ್ರ ತಾತ ರೇಟ್ ಇದೆಲ್ಲ?
ಅವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ, ಒಂದು ಇಪ್ಪತ್ತು ಹೇಳ್ತೀವಿ.
ಹಾ, ಒಂದು ಇಪ್ಪತ್ತು. ಅವ್ರೇನ್ ಕೇಳಿದಾರೆ?
ಅವ್ರು ತೊಂಬತ್ತು ಕೇಳ್ತಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಸವಣ್ಣನವರ ನಾಡಾಗಿರ್ತಕ್ಕಂಥ ಕೊಡೆಕಲ್ಲಿಗೆ ಬಂದಿದ್ದೀವಿ. ಇವತ್ತು ಮಂಗಳವಾರ. ಪ್ರತಿ ಒಂದು ಮಂಗಳವಾರ ಕೊಡೆಕಲ್ಲಲ್ಲಿ ಆ ದನಗಳ ಸಂತೆ ಆಗುತ್ತೆ. ಇಲ್ಲಿ ಎಮ್ಮೆಗಳನ್ನ, ದನಗಳನ್ನ, ಕರುಗಳನ್ನ ಇಲ್ಲಿ ಮಾರಾಟ ಮಾಡ್ತಾರೆ ಮತ್ತು ಕೊಂಡ್ಕೊಳ್ಳೋಕು ಬರ್ತಾರೆ. ಬಹಳ ಅಂದ್ರೆ ಬಹಳ ಫೇಮಸ್ ಆಗಿ ಅದ್ದೂರಿಯಾಗಿ ನಡೆಯುತ್ತೆ. Morning eight o'clock start ಆಗಿದ್ದು ಆ morning eleven to twelve o'clock ವರೆಗೂ ಇಲ್ಲಿ ಸಂತೆ ನಡೆಯುತ್ತೆ. ಸಿಕ್ಕಾಪಟ್ಟೆ ಜನರು ಕೂಡ ಬರ್ತಾರೆ. ಮಿನಿಮಮ್ ಅಂದ್ರೆ ಒಂದು ಇನ್ನೂರು ಕಿಲೋಮೀಟರ್ ದೂರದಿಂದ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಮಾರಿ ಕೂಡ ಹೋಗ್ತಾರೆ. ಬಹಳ ಅಂದ್ರೆ ಬಹಳ ದನಗಳು ಬರ್ತದೆ. ಎಮ್ಮೆ ಕೂಡ ಅಷ್ಟೇ ಲೆವೆಲ್ ಅಲ್ಲಿ ಬರ್ತದೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನಿಮ್ಗೆ ಯಾವ ರೀತಿ ಇದೆ, ಸೊ ಎಷ್ಟು ರೇಟಿಗೆ ಕೊಡ್ತಾ ಇದಾರೆ ಅಂತ ರೈತರನ್ನ ಖುದ್ದಾಗಿ ನಾನು ಇಂಟ್ರಡಕ್ಷನ್ ಮಾಡ್ತೀನಿ. ಅದು ನೋಡ್ಲಿಕ್ಕೆ ನೀವು ರೆಡಿ ಆಗಿ ಬನ್ನಿ.
ಜರ್ಸಿ ಅಣ್ಣ, ಜರ್ಸಿ ಅಣ್ಣ.
ಹಾ, ಜರ್ಸಿ ಅಣ್ಣ, ಯಾವ್ರಣ್ಣ?
ಹಾಂ, ಹುಣಸಿಗೆ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜ್ ಅಂತ ಅಣ್ಣ.
ಹ್ಮ್ ಎಷ್ಟು ಏನ ಇದು ಪ್ರೈಸ್?
ಇದು ಒಂದು ಮೂವತ್ತೈದು ಹೇಳಿ ಅಣ್ಣ.
ಮೂವತ್ತೈದು ಸಾವಿರ ಹೇಳಿದ್ರಿ.
ಹಾಂ, ಇದೆಲ್ಲ ಕೇಳೋಣ ಇಪ್ಪತ್ತೆಂಟು ಇಪ್ಪತ್ತರ ತನಕ ಕೇಳೋಣ, ಕೊಟ್ಟಿಲ್ಲ ಅಣ್ಣ.
ಎಲ್ಲ ರೈತರೆಲ್ಲ ಹೆಂಗ್ ಕೇಳಿದ್ರಿ ರೇಟ್? ನೀವು ಯಾವ ರೇಂಜಿಗೆ ಬಂದ್ರೆ, ಯಾವ ರೇಟಿಗೆ ಬಂದ್ರೆ ಬಿಡ್ತಾರೆ?
ನಾವಣ್ಣ ಮೂವತ್ತು ಮೂವತ್ತೆರಡು ಬಂದ್ರೆ ಬಿಡ್ಬೇಕಂತ ಮಾಡಿ.
ಮೂವತ್ತೆರಡು ಬಂದ್ರೆ ಬಿಡೋಕ್ ಮಾಡಿದ್ರ.
ಹಾಂ,
ಎಷ್ಟು ಸುಳ್ಳು ಎಷ್ಟಲ್ಲಿ ಇದೆ ಇದು?
ಇದಣ್ಣ ನಾಲ್ಕಲ್ಲ ಅದಣ್ಣ.
ನಾಲ್ಕಲ್ಲಿದೆ.
ಹಾಂ ಅಣ್ಣ.
ಹಾ ಹಾ ಒಂದು ಹೆಂಗ ಹಾಲು ಹೆಂಗ್ ಕೊಡುತ್ತೆ ಹಾಲಿಂದು
ಹಾಲು ಒಂದು ಐದಾರು ಲೀಟ್ರ್ ಕೊಡ್ತಾಣ.
ಡೈಲಿ?
ಹಾಂ, ದಿವಸ ಅಣ್ಣ, ಸಂಜೆಲಿ ಮುಂಜಾನೆ.
ಇವಾಗ ಇದದ?
ಇದದ ಇದದ ಒಳ್ಳೆ ಕಟ್ಟದಣ್ಣ ಈಗ ಗೊಬ್ಬದ.
ಓ, ಗಬ್ಬ ಐತಾನ ಈಗ?
ಹಾಂ ಅಣ್ಣ.
ಎಷ್ಟು ದಿನದಲ್ಲಿ ಇವಾಗ ಅಂದಾಜು?
ಇನ್ನೂ ಒಂದು ತಿಂಗಳಾಗಿದ್ದಣ್ಣ.
ಮೂರು ತಿಂಗಳಲ್ಲಿ ಐತೆ. ಇದಕ್ಕೇನು ಫೀಡ್ ಗಿಡ ಏನ್ ಕೊಡ್ತೀರಾ? ನಾರ್ಮಲ್ ಆಗಿ ನಮ್ಮ ಲೋಕಲ್ ದನ ತರ ಮೇಯ್ಸ್ತಾರ?
ಇಲ್ಲ, ಏನಲ್ಲ ಲೋಕಲ್ ತಂದ ಹುಲ್ಲು ಹುಲ್ಲು ಒಟ್ಟು ಮೇವು ಇದೇ ಟೈಪ್ ಮೇಯಿಸ್ತೀವಿ.
ಲೋಕಲ್ ದನ ತರ, ಲೋಕಲ್ ಆಗಿ.
ಹಾಂ ಅಣ್ಣ. ಇಲ್ಲ ಭಾರಿ ಸಂಬೈತ ಅಣ್ಣ ಆಕಳ.
ಇವಾಗ ಏನ್ ಒಟ್ಟು ಸಂಬತ್ತದ ಒಟ್ಟು ಏರಿಯಲ್ಲ.
ಬೇಕಾದಂಗ ನೀ ಹಾಲು ಹಿಂಡಣ, ಮತ್ತೆ ಬಾ ಆ ಕಡೆ ಸಿಕ್ಕಡೆ ಹುಡುಗರು ಅಲ್ಲಿ ಅಣ್ಣ, ಏನಿಲ್ಲ.
ಹ್ಮ್ ಈ ಕೆತ್ತಲೇನೆ ಸಣ್ಣದಲ್ಲ ಸೌಕರ.
ಇಲ್ಲ ಅಣ್ಣ, ಅದು ಎಂಟು ದಿವಸದಾಗ ಮಾಡ್ತಾರೆ ಕೆತ್ತಲ. ಕೈ ಹಾಕಣ, ನೀ ಒದಂಗಿಲ್ಲ ಅದು.
ಹಾ, ಹಂಗಿಲ್ಲ ಬಿಡು.
ಹ್ಞೂ ಅಣ್ಣ.
ಇಲ್ಲ, ಕೆಚ್ಚಲೇನೆ ಸಣ್ಣದೈತಿಲ್ಲ.
ಇಲ್ಲ ಅಣ್ಣ, ಹಂಗೆ ಎರಡು ದಿವಸ ಮಾಡ್ಬಿಡ್ತಾರೆ ಮತ್ತೆ ಹೊಳ್ಳಿ.
ಮತ್ತೆ ಎರಡು ದಿನ ಮಾಡ
ಏ ಏ ಎರಡು ದಿವಸ ಮುಂಚೆ ಕರ್ತಾನ, ಅವಾಗ ಮಾಡ್ಬಿಡ್ತಾರೆ.
ಅವಾಗ ಮಾಡುತ್ತೆ.
ಹಾ, ನೀ ಬೇಕಾದಂಗ ಈ ಕಡೆ ಸಕಡೆ ಪಾರಾಗಣ, ಬೇಕಾದಂಗ ಮಾಡು, ಕೂಸಿದ್ದಂಗೆ ಹುಡುಗರು ಇದ್ದಂಗೆ ಏನ್ ಒದಂಗಿಲ್ಲ ಅಣ್ಣ.
ಇದು ಒಂಥರ ಇದು ಎಲ್ಲದ್ರೊಳಗಡೆ ಒಂಥರ ತಳಿ ಬೇರೆ ಐತಲ್ಲ ಇದು.
ಹೊಸ ತಳಿ.
ಹಾ, ಜೆರ್ಸಿ ಒಳಗೆ ಬರ್ತಿದು ಪಕ್ಕ ಜೆರ್ಸಿ.
ಹಾ, ಜರ್ಸಿ ಆಗೋಣ, ಪಕ್ಕ ಜರ್ಸಿ.
ರೈಟ್, ಅದೇ ಅಂತೀರಲ್ಲ ಇದು.
ಹಾಲು ಉಂಡ್ರ ಬೇರೆ ಟೇಸ್ಟ್ ಅಣ್ಣ. ಹಾ, ನನ್ನ ನಂಬರ್ ಅಣ್ಣ
ನಿಮ್ ನಂಬರ್ ಹೇಳ. ಎಲ್ಲ ರೈತರಿಗೆಲ್ಲ ಹಾಕ್ಬಿಡ್ತೀವಿ, ಎಲ್ಲ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿಬಿಡ್ತಾರೆ ನಿಮ್ಗೆ.
ಏಳು ಎಂಟು ಒಂಬತ್ತು ಎರಡು ನಾಲ್ಕು ಏಳು ನಾಲ್ಕು ಏಳು ಮೂರು ಒಂಬತ್ತು.
ಹಾ, ಏಳು. ಹಾ, ನಿಮ್ಗೆ ಏನಾರ ಜೆರ್ಸಿ ಬೇಕಾಗಿದ್ರೆ ಬೇಕಾದ್ರೆ ತಗೊಳ್ಳಿ. ಬಹಳ ಅಂದ್ರೆ ಬಹಳ ಸಸ್ಯದಲ್ಲಿ ನಮ್ಮ ಅಣ್ಣವ್ರು ಕೊಡ್ತಾ ಇದಾರೆ ಅಲ್ವಾ?
ಹಾಂ.
ಹಾ ಸರ್ ನಮಸ್ಕಾರ ಸರ್, ತಮ್ಮ ಹೆಸರು
ನಮ್ಮ ಹೆಸರು ಅಬ್ದುಲ್ ರಜಾಕ್ ಅಣ್ಣ.
ಸರ್? ಯಾವ ಸರ್?
ತಾಳಿಕೋಟಿ.
ತಾಳಿಕೋಟೆ. ತಾಳಿಕೋಟೆಯಿಂದ ಇಲ್ಲಿ ಕೊಡಕರೆ ಬಂದಿದ್ರ?
ಹಾ, ತಾಳಿಕೋಟ ಕೊಡಗಲ್ ಬಂದ್ರಿ.
ಹಾ ಹಾ ಈಗ ಏನ್ ಸರ್ ಅದನ್ನೇ ಮಾರಕ್ ತಂದಿದ್ದೀರಾ ಸರ್?
ಹಾ, ಮಾರ ತೊಂಬಂದಿದ್ದು.
ಎಷ್ಟು ತಿಂಗಳಿದೆ ಅದು?
ಇದು ಒಂದು ಒಂದ್ ವರ್ಷದ ಒಂದು ವರ್ಷದ ಐತಿ.
ಒಂದು ವರ್ಷದ್ದಿದೆ.
ಹಾ ಹಾ, ಹೋರಿ ಕರ.
ಓಹೋ, ಒಟ್ಟಿನಲ್ಲಿ ಕರ, ಊರಿ ಕರ.
ಹಾ,
ಈಗ ಏನ್ ಕೇಳಿದಾರೆ ರೈತರೆಲ್ಲ ಇದನ್ನ?
ಅದು ಹದಿನೈದು ಸಾವಿರ ಕೇಳ್ತಾರಣ್ಣ ಹದಿನೈದಕ್ಕೆ.
ನೀವು ಕೊಡೋ ಫೈನಲ್ ಏನ್ ಕೊಡ್ರಿ?
ನಾವು ಲಾಸ್ಟ್ ಇಪ್ಪತ್ತು ಸಾವಿರ ಕೊಡ್ತಾರ, ಇಪ್ಪತ್ತು.
ಇಪ್ಪತ್ತು ಸಾವಿರ ಕೊಡ್ಬೇಕು ಅನ್ಕೊಂಡಿದಾರ.
ಹಾ
ಓಕೆ, ಇವರು ಇಪ್ಪತ್ತು ಸಾವಿರಕ್ಕೆ ಚೆನ್ನಾಗಿರೋ ಒಂದು ಹೋರಿಕರ ಕೊಡ್ತೀನಿ ಅಂತ ಅಂತಿದ್ದಾರೆ. ನಿಮ್ ನಂಬರ್ ಹೇಳ್ತೀರಾ?
ಹಾ
ಅಲ್ಲಿ ಬೇಕಾದ್ರೆ ರೈತರು ಬೇಕಾದ್ರೆ ತೊಳ್ತಾರೆ.
ಹಾ, ತಗೋಣ. Nine six zero double six seven double two seven three.
ಹಾ, nine six zero double six seven double two seven three. ಅಣ್ಣವರು ಕೊಡಕ್ ರೆಡಿ ಇದಾರೆ. ಭಾಳ ಅಂದ್ರೆ ಭಾಳ ಸಸ್ಯದಲ್ಲಿ ಕೊಡ್ತಾ ಇದಾರೆ ಹೋರಿಕರ. ನಿಮ್ಗೆ ಏನಾದ್ರು ಬೇಕಾಗಿದ್ರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಗೋಬಹುದು.
ಹಾ, ಕಾಂಟ್ಯಾಕ್ಟ್ ಮಾಡಿ.
Thank you. ಏನಣ್ಣ, ಯಾವ್ದು ಸೀಮೆ ಆಕಳ?
ಹಾ ತಗೊಂಡಿ ತಗೊಂಡಿ
ಎಷ್ಟು ಕೇಳ್ಯಾರಪ್ಪ? ಹಾ, ಬಾ ಬಾ ಬಾ, ಮುಂಜಾನೆ ಬಾಣಿ ಮಾಡಿಬಿಟ್ಟಲ್ಲ. ಹೆಂಗ್ ತಗೊಂಡಿ?
ಮೂವತ್ತಾರು
ಮೂವತ್ತಾರ ತುಟ್ಟೆ ಇಲ್ಲಲ್ಲ?
ತುಟ್ಟಿ ಹಂಗ
ಒಂದ್ ಕೊಂಬ ಆ ಕಡೆ ಈ ಕಡೆ ಐತಲ್ಲ ಮರ ಅದು.
ನಾವು ಉಳ್ಳ್ಯಾಕ ಹೋಗ್ತೀವಿ ಅಣ್ಣ, ಅದನ್ನೇನು ವ್ಯಾಪಾರ ಹೋಯ್ತ.
ಒಳ್ಳೆ ಬೈತ್ರಾ?
ಹಾ, ಎರಡು ಸಾವಿರ ತುಟ್ಟಿ ಆದ್ರೆ ಅಲ್ಲಿ ವ್ಯಾಪಾರ ಆಗಿದೆ ಎಲ್ಲಿ ಹಾಕು ಎಟ್ಟತ್ರಿ? ಮೂವತ್ತಾರು.
ಮೂವತ್ತಾರು ಚೆನ್ನಾಗೈತೆ ನೋಡ್ರಿ ಆಕಳು.
ನಾವು ರೊಕ್ಕದ ವಿಚಾರ ಮಾಡಿಲ್ಲ, ಉಳ್ಳ್ಯಾಕ ಮಕ್ಳು ಮನ್ಯಾಗ ನಾಲ್ಕು ಮಕ್ಳು
ನಾಲ್ಕು ಮಕ್ಳವ, ನಾಲ್ಕು ಮಕ್ಳು ಉಣ್ಲಿ ಅಂತ ಮಾಡಕತ್ತೀರಿ. ಹೆಂಗ್ ಹೆಂಗ್ ಕೊಡ್ಬೋದು ಅಂದಾಜ್ ಲೀಟ್ರ್ ಹಾಲು?
ನಾಲ್ಕು ಚರಿ ಕೊಡ್ತೀನಿ,
ನಾಲ್ಕು ಚರಿಗೆ ಅಂದ್ರ ಲೀಟ್ರ?
ನಾಲ್ಕು ಲೀಟ್ರ್. ನಾಲ್ಕು ಲೀಟ್ರ್.
ನಾಲ್ಕು ಚರಿಗೆ ನಾಲ್ಕು ಲೀಟ್ರ ಎಷ್ಟು ಬರ್ತಾ?
ಹ್ಞೂ, ಚರಿ ಒಂದು ಲೀಟ್ರ್.
ಹಾ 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 ಪರವಾಗಿಲ್ಲ ಪರವಾಗಿಲ್ಲ, ಒಂದ್ ಲೆಕ್ಕದಲ್ಲಿ ಚೆನ್ನಾಗಿದೆ. ಏನ್ ಗಾಯ ಆಗ್ಬಿಟ್ಟೈತಲ್ಲ ಅಲ್ಲೆಲ್ಲ?
ಗಾಡ್ಯಾಗ ಅವು ರಾಡಿ ರಂಗ ಗಾಡ್ಯಾಗ ಹಾಕಿದ್ರೆ ಬಿಡ್ತಿರ್ತಾವ್ರಿ ಎಲ್ಲ.
ಅವೆಲ್ಲ ಗಾಡಿಗೆ ಆಯ್ತು, ಹೊರಗಡೆ ಆಗೈತೆ. ಎಮ್ಮಿನ ತೊಗೊಂಡ್ಬಿಡ್ಬೇಕಲ್ಲ.
ಎಮ್ಮಿ ಮೇಸದ ಹಂಗ್ರಿ, ಸುಮ್ ಹೆಚ್ಚಿನಾಗ ನಡಿತೇವ್ರಿ ಹೂವು.
ಆ ಎಮ್ಮೆ ಯಾಕೆ ಬೇಸದಾಗಲ್ಲ? ಏನ್ ಸಮಸ್ಯೆ ಅದಕ್ಕೆಲ್ಲ?
ಅದಕ್ಕೆ ಒಂದ್ ಆಳ್ ಬೇಕ್ರಿ ಅದಕ್ಕೆ. ಇದೇನು ಎಲ್ಲಿನ ಒಂದ್ ತಾಸು ಎಲ್ಲಿ ಕಟ್ಟಿದ್ರೆ ಹೊರ್ಕೊಂತಿರ್ತದ್ರಿ.
ಏನಾರ ಮನೆ ಬಂದ್ಬಿಡ್ತಾವ.
ಹಾನ್ ರೀ,
ಓಹೋ, ಅದಕ್ಕೆ ನೀವು ಒಟ್ಟ ಆಕಳ ಚಾಯ್ಸ್ ಮಾಡ್ಕೊಂಡಿದ್ದೀರ.
ಹಾನ್.
ಪರವಾಗಿಲ್ಲ ಪರವಾಗಿಲ್ಲ. ತಮ್ಮ ಹೆಸರು ಏನು
ಈಗ ಒಂದ್ ಒಂದುವರೆ ಮೇವ್ ತಂದ್ರೆ ಮನ್ಯಾಗ ತಿಂತದ್ರಿ ಸರ್.
ಇದು? ತಮ್ಮ ಹೆಸರು?
ವರ್ಷಪ್ರ.
ಸ್ವಲ್ಪ ಚಲೋ ಚೆನ್ನಾಗಿರೋ ತಗೊಂಡಿದ್ದೀರ.
ಹಾನ್.
ಒಳ್ಳೇದು ಒಳ್ಳೇದು. ಸರ, ಯಾವ ಸಾವ್ಕಾರ ನಿಮ್ದು?
ಚಾಮನಾಳ್.
ಚಾಮನಾಳ್. ಇಲ್ಲಿ ಮೇಲೆ ಬರ್ತಲ್ಲ ಚಾಮನಾಳ್, ಗೋಗಿ ಚಾಮನಾಳ್.
ಹೋಗಿ ಬಿಡ್ಲಿ.
ಅಲ್ಲಿಂದ ಬಂದ್ಯಾ? ಬಹಳ ಲಾಂಗ್ ಆಗಲ್ಲ?
ನಾಗ
ಲಾಂಗ್ ಆಗ್ತದ. ಹೆಂಗ್ ಕೇಳ್ಯಾರ ಹೆಂಗ್ ಕೇಳ್ಯಾರ?
ಕೇಳ್ತಾರ ಈಗ ಜೋಡಿ ಒಂದ.
ಜೋಡಿ ಜೋಡಿಲೇ ಕೇಳ್ಯಾರ, ಒಂದೇ ಕೇಳ್ಯಾರ?
ಜೋಡಿನೂ ಕೇಳ್ಯಾರ.
ಹೆಂಗ್ ಕೇಳ್ಯಾರ?
ಎಪ್ಪತ್ತು ಕೇಳ್ಯಾರ ಜೋಡಿ.
ಎಪ್ಪತ್ತು ಕೇಳ್ಯಾರ, ಕಡಿಮೆ ಆಗ್ತಲ್ಲ?
ನಾವು ಅಂದಿಲ್ಲ ಏನು.
ಇನ್ನು ಏನೇ ರೇಟ್ ಹೇಳಿಲ್ಲ?
ರೇಟ್ ಹೇಳೀನಿ.
ಹೇಳಿರಿ.
ಎಂಬತ್ತೈದು ಹೇಳಿ ನಾನು.
ಎಂಬತ್ತೈದು ಎಂಬತ್ತು ಬಂದು ಬಿಡ್ಬೇಕನ್ನ ಲೆಕ್ಕ.
ಹಾಂ, ಎಂಬತ್ತೈದು ಹೇಳಿ ಜೋಡಿ.
ಹಾ
ಅವ್ರು ಎಪ್ಪತ್ತು ಕೇಳ್ಯಾರ, ನಾ ಕೊಟ್ಟಿಲ್ಲ.
ಹಾ ಹಾ ಇರ್ಲಿ ಇರ್ಲಿ, ಇನ್ನೊಂದ್ ಸ್ವಲ್ಪ ಬಿಗಿಡಿ ತಾತ, ಓರಿ ಚೆನ್ನಾಗವ.
ಇದು ಅದು ನಾಲ್ಕಲ್ಲಿ ಅದ.
ಹ್ಮ್
ಇದು ಬಾಯಿಗುಡಿ ಅದ, ಒಂದು ಹಲ್ಲು ಮುಕ್ಕಾಗ್ಯದ.
ಹಾ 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 ಹೌದೌದೌದು, ಕರೆಕ್ಟ್ ಹೇಳ್ಬೇಕಾದ್ರೆ ಏನದು ವ್ಯಾಪಾರದಾಗ.
ಸುಳ್ಳಾಕಾಡ ಸುಳ್ಳಾಡಿ ಕೊಡ್ಬಾರ್ದು. ಹ್ಞೂ.
ಇತ್ತು ತಾತ ನಿಮ್ಮ ಏನ್ ರೇಟ್ ಹೇಳಿರಿ ತಾತ ಇವಕ್ಕೆಲ್ಲ? ಹಾ, ಇವಕ್ಕೆಲ್ಲ ಏನ್ ರೇಟ್ ಹೇಳಿ? ಇಲ್ಲ, ಹಾ ರೈಟ್ ರೈಟ್. ಇರ್ಲಿ, ಮಲ್ಕ ಬಿಡ್ತಾ ಮಲ್ಕ ಮಲ್ಕ ಎಲ್ಲಿ ಎಲ್ಲಿ ಬಿಡ ಎಲ್ಲಿ ಬಿಡ್ತಾ. ಚೆನ್ನಾಗಿದೆ ತಾತ ಇವು. ಏ ಏನ್ ತಳಿ ತಾತ ಇವು? ಯಾವ ತಳಿ ಬರ್ತದೆ?
ಕಿಲಾರ್ ತಳಿ ಬರ್ತಾವ.
ಕಿಲ್ಲರ್ ತಳಿ ಬರುತ್ತ? ಕಿಲ್ಲರ್ ಹಳ್ಳಿಕಾರ್ ಅಂತಲ್ಲ ಆ ತಲೆ ಹಳ್ಳಿಕಾರ್.
ಹಳ್ಳಿಕರ.
ಓಹೋ, ಯಾವ ಊರ್ ತಾತ?
ಬಸವನ ಬಾಗೇವಾಡಿ ತಾಲೂಕು ಕಾಮನಕೇರಿ.
ಬಸವನ ಬಾಗೇವಾಡಿ ತಾಲೂಕ ಕಾಮನ್ಕೇರಿ, ಬಸವನ ಬಾಗೇವಾಡಿ ಕಾಮನ್ಕೇರಿ ಅಂತ ಅಲ್ಲಿಂದ ನಮ್ ಕೊಡಕಲ್ ಸಂತೆ ಬಂದಿದ್ದಾರೆ.
ಕಾಮನಕೇರಿ.
ಓಹೋ, ಪರವಾಗಿಲ್ಲ. ಅಂದ್ರೆ ಏನ್ ಕೇಳಿದ್ರಿ ತಾತ ರೇಟ್ ಇದೆಲ್ಲ?
ಅವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಹಾ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತೀವಿ.
ಅವ್ರ ಏನ್ ಕೇಳಿದ್ರೆ?
ಅವ್ರು ತೊಂಬತ್ತು ಕೇಳ್ತಾರ.
ಒಂಬತ್ತಕ್ಕೆ ಕಮ್ಮಿ ಆಯ್ತಲ್ಲ ರೇಟ್, ಇನ್ನು ಜಾಸ್ತಿ ತಗೋಬೇಕು ಇದಕ್ಕೆಲ್ಲ.
ನಾವಿನ್ನ ಕೊಟ್ಟಿಲ್ಲ, ಒಂದು ಲಕ್ಷ ಆದ್ರೆ ಕೊಡ್ತೀವಿ.
ಹಾ ಬರೋಬರ್, ರೈಟ್ ರೈಟ್ ರೈಟ್. ಊರಿಗೆ ಚೆನ್ನಾಗಿದೆ ತಾತ, ನೋಡಿದ್ರೆ ಹಳ್ಳಿಕಾರ ಟೈಪ್ನೇ ಐತೆ ಅದು, ಡುಬ್ಬ ಅದೆಲ್ಲ.
ಹಾಂ.
ಏನ್ ತಾತ ತಮ್ಮ ಹೆಸರು? ತಮ್ಮ ಹೆಸರು ತಾತ?
ಯಾವ?
ನಿಮ್ಮ ಹೆಸರು ತಾತ?
ಕೆಂಚಪ್ಪ ಪೂಜಾರಿ.
ಎಂಚಪ್ಪ ಪೂಜಾರಿ ತಾತ. ಊರೇ ಚೆನ್ನಾಗಿದಾವೆ, ಒಳ್ಳೆ ರೇಟ್ ಹೋಗುತ್ತೆ. ಸ್ವಲ್ಪ ಬಿಗಿಡಿರಿ ಆಯ್ತಾ ಅಣ್ಣ. ನಿಮ್ಮ ಎಷ್ಟು ಬಂದಿದೆ ಹೇಳಿರಣ್ಣ?
ಎರಡು.
ಎರಡು ಅದಾವ. ಏನ್ ರೇಟ್ ಹೇಳಿರಣ್ಣ ಇದಕ್ಕೆಲ್ಲ?
ಇದಕ್ಕೆ ಅರವತ್ತೈದು ಹೇಳಿ, ಅರವತ್ತೈದು ಹೇಳಿ.
ಏನ್ ರೇಟ್ ಹೇಳಿರ? ಅರವತ್ತೈದು ಹೇಳಿರಿ. ಏನ್ ರೇಟ್ ಜನರು ಏನ್ ಕೇಳಿದಾರೆ ರೇಟಿಗೆ?
ಜನರು ನಲವತ್ತೆಂಟು ನಲವತ್ತಾರು ಕೇಳಕತ್ತಾರ.
ನಲವತ್ತೆರಡು ನಲವತ್ತಾರು ಕೇಳಿದಾರೆ.
ಹ್ಮ್.
ಹಾ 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 ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನ ಇವತ್ತಾದ್ರ ಬಿಡ್ಬೇಕಂತ ನಾ ಮಾಡಿ ಇನ್ನ ಆಗಿಲ್ಲ.
ಇದು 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 ಗಳೆ ಹೊಡೆಯಕಲ್ಲ ಮೋಸ್ಟ್ಲಿ ಕೆಲವೊಬ್ರು ಸೋಕಿ ಒಯ್ದು ಬಿಡ್ತಾರೆ ಗಳೆ ಹೊಡಿಯಕ್ಕೆ.
ಹಾ, ಗಳೆ ಹೊಡ್ಯಾಕಣ. ಏ ಇಲ್ಲ, ಸೋಕಿಗೆ ಏನು ಇಲ್ಲ ಅಣ್ಣ. ಗಳೆ ಹೊಡ್ಯಾಕ ನಾವು ರೈತರು ಹೊಲ್ದಾಗ ಅಲ್ಲಿ.
ಹಾ ಹಾ, ಇದು ಗಳೆ ಹೊಡೆಯೋದಕ್ಕೆ ಅಷ್ಟೇ ಯೂಸ್ ಮಾಡೋದು.
ಹ್ಮ್. ಹಾ.
ಓ ಪರವಾಗಿಲ್ಲ. ಯಾವ ಊರು?
ಹೊರಟ್ಟಿ.
ಹೊರಟ್ಟಿ. ಎಲ್ಲಿ ಬರ್ತದೆ ಅದು?
ಇಲ್ಲಿ ಬೂದ್ಯಾಳ.
ಹಾ ಹಾ ಬೂದಾಳ ಹೊರಟ್ಟಿ, ಅದ್ ಯಾವ್ದು ಬಪ್ಪುರಿಗೆ, ರೈಟ್ ರೈಟ್, ಅಲ್ಲಿ ಬರ್ತಲ್ಲ.
ಬಾಪರ್ಗಿ. ಹಾ.